ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ನಾನು ಒಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ಟಾಪಿಕ್ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಈ ಜನ್ರೇಷನಲ್ಲೂ ಇಂಥ ಕಾಲದಲ್ಲೂ ಈ ಥರದ್ದೆಲ್ಲ ನಡೆಯುತ್ತಾ, ಸಾಧ್ಯನಾ ಅನ್ನೋದ್ರ ಬಗ್ಗೆ ಇವತ್ತು ನಾನು ಹೇಳ್ತಾ ಇದ್ದೀನಿ. ಮೇ ಬಿ ನಿಮಗೆ ತಮ್ನೇಲ್ ನೋಡಿ ಸ್ವಲ್ಪ ಒಂದು ಚೂರು 1% ಗೊತ್ತಾಗಿರ್ಬೋದು. ಸೊ ಯಾಕೆ ನಾನು ಆ ಥರ ತಮ್ನೇಲ್ ಹಾಕಿದ್ದೀನಿ ಅಂತ ಮುಂದೆ ಹೇಳ್ತಾ ಹೋಗ್ತೀನಿ. ಸೊ ಅದಕ್ಕಿಂತ ಮುಂಚೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ subscribe ಮಾಡದೆ ನೋಡ್ತಾ ಇದ್ದೀರಾ, Please subscribe ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಸಹ ಮರಿಬೇಡಿ. ಓಕೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಎಸ್, ಒಂದು ಸುಂದರವಾದಂಥ ಕುಟುಂಬ, ಮದುವೆ ಆಗಿ 5 ವರ್ಷ ಆಗಿದೆ, ಬಟ್ ಅವ್ರಿಗೆ ಮಕ್ಕಳಾಗಿಲ್ಲ. ಓಕೆನಾ? ಏನಪ್ಪ ಅಂದರೆ ನನಗೆ ನಿನ್ನೆ ಒಂದು ವ್ಯಕ್ತಿ ಮೇಲ್ ಮಾಡ್ತಾರೆ. ಏನದು ಅಂದರೆ, ಮೇಡಮ್, ನಮ್ಮದು ಒಂದು ಬ್ಯೂಟಿಫುಲ್ ಸುಂದರವಾದಂಥ ಚಿಕ್ಕ ಕುಟುಂಬ, ಅದರಲ್ಲಿ ನಾನು ನನ್ನ ಹೆಂಡತಿ ಅಷ್ಟೆ. ನಮಗೆ ಇನ್ನೂ ಮಕ್ಕಳಾಗಿಲ್ಲ. ಮದುವೆ ಆಗಿ 5 ವರ್ಷ ಆಗಿದೆ. ನಮ್ಮಿಬ್ಬರ ಮಧ್ಯೆ ಎಲ್ಲವೂ ಚೆನ್ನಾಗೇ ಇತ್ತು. ಅಂದರೆ ಫ್ಯಾಮಿಲಿ ಲೈಫ್ ಆಗಿರ್ಬೋದು ಮತ್ತು ಸೆಕ್ಷುವಲ್ ಲೈಫ್ ಆಗಿರ್ಬೋದು, ಎಲ್ಲವೂ ಚೆನ್ನಾಗೇ ಇತ್ತು. ಬಟ್ ಇತ್ತೀಚೆಗೆ ನನ್ನ ಹೆಂಡತಿಗೆ ಒಂದು ಕಾಲೇಜ್ ಹುಡುಗ, ಓಕೆನಾ, ಒಬ್ಬ ಕಾಲೇಜ್ ಹುಡುಗ ಪರಿಚಯ ಆಗಿದ್ದಾನೆ. ಪರಿಚಯ ಮೀನ್ಸ್ ಫ್ರೆಂಡ್ ಆಗಿ ಏನಲ್ಲ, ಬಾಯ್ ಫ್ರೆಂಡ್ ಆಗಿ ಪರಿಚಯ ಆಗಿದ್ದಾನೆ. ಸೊ ಅದು ನನಗೆ ಗೊತ್ತಾದ್ಮೇಲೆ ನಾನು ಆಕೆಗೆ ಕನ್ವಿನ್ಸ್ ಮಾಡೋದಕ್ಕೆ ಟ್ರೈ ಮಾಡಿದೆ. ತುಂಬ ಸಲ ನಾನು ಟ್ರೈ ಮಾಡಿದ್ದೀನಿ ಆಕೆಗೆ ಕನ್ವಿನ್ಸ್ ಮಾಡೋದಕ್ಕೆ, ಬಟ್ ಆಕೆ ಕೇಳಲಿಲ್ಲ. ಸೊ ಆವಾಗ ನಾವು ಸ್ವಲ್ಪ ದಿನ ದೂರ ಇದ್ದರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾವಿಬ್ಬರು ದೂರ ಇದ್ದೀವಿ. ಅಂದರೆ ಆಕೆ ಆಕೆ ತವ್ರ ಮನೆಯಲ್ಲಿ, ಈತ ಅವ್ರ ಮನೆಯಲ್ಲಿ ಇದ್ರಂತೆ. ಸೊ ಅದಾದಮೇಲೆ ಏನು ಮಾಡಿದ್ದಾರೆ ಅಂದರೆ, ಅವರು ಮೇಲ್ ಮಾಡಿದ್ದಾರೆ, ಓಕೆನಾ, ಓದ್ತೀನಿ ನಾನು ಅದನ್ನು. ಸ್ವಲ್ಪ ದಿನದ ಮಟ್ಟಿಗೆ ದೂರ ಇದ್ವಿ, ಆದರೆ ನನಗೆ ಅವಳನ್ನು ಬಿಟ್ಟಿರೋಕ್ಕೆ ಆಗಲಿಲ್ಲ. ಅದಕ್ಕೆ ಮನೆಗೆ ಬಾ ಅಂತ ಹೇಳಿದೆ, ಅವಳು ಅದಕ್ಕೆ ಬರಲಿಲ್ಲ. ಸೊ ಎಷ್ಟು ಬೇಡ್ಕೊಂಡ್ರು ಸಹ ಬರಲೇ ಇಲ್ಲ ಅವಳು. ಕೊನೆಗೆ ನಾನೇ ಹೋಗಿ ಕಾಲು ಹಿಡ್ಕೊಂಡು ಕರ್ಕೊಂಡು ಬಂದೆ ಮನೆಗೆ. ಅದಾದಮೇಲೆ ಅಂದರೆ ಆತ ಹೋಗಿ ಕರ್ಕೊಂಡು ಬಂದಾದಮೇಲೆ ಆಕೆ, ನಾನು ನಿಮ್ಮ ಜೊತೆ ಇರಬೇಕು ಅಂದರೆ ನಾನು ನನ್ನ ಕಂಡೀಷನ್ಗೆ ಒಪ್ಪೋದಾದರೆ ನಾನು ನಿಮ್ಮ ಜೊತೆ ಇರ್ತೀನಿ ಅಂತ ಹೇಳಿದ್ರಂತೆ. ಏನಪ್ಪ ಅದು ಕಂಡೀಷನ್ ಅಂದರೆ ಹೆಂಡತಿ ಗಂಡಂಗೆ ಹಾಕಿರುವಂಥ ಕಂಡೀಷನ್ನು ಏನಪ್ಪ ಅಂದರೆ, ನಾನು ವೀಕ್ಲಿ 3 ಡೇಸ್ ಆ ಕಾಲೇಜ್ ಹುಡುಗನ ಜೊತೆ ನನ್ನನ್ನು ಇರೋದಕ್ಕೆ ಬಿಡಬೇಕು ಅಂತ ಹೇಳಿದ್ದಾರೆ. ಅಂದರೆ ಏನು ಬಾಯ್ ಫ್ರೆಂಡ್ ಇದ್ದ ಕಾಲೇಜ್ ಹುಡುಗ, ಅವ್ರ ಜೊತೆ ವೀಕ್ಲಿ 3 ಡೇಸ್ ನನ್ನನ್ನು ಅವ್ರ ಜೊತೆ ಇದೇ ಮನೆಯಲ್ಲಿ ಮಲ್ಗೋದಕ್ಕೆ ಬಿಡಬೇಕು ಅಂತ. ಸೊ ಏನಪ್ಪ ಅಂದರೆ, ಎಸ್, 3 ದಿನ ಅವರು ನನ್ನ ಜೊತೆಯಲ್ಲಿರ್ತಾರೆ, ಇಷ್ಟ ಬಂದಾಗೆ ಇರ್ತೀವಿ, ಹಾಗಿದ್ರೆ ಮಾತ್ರ ನಾನು ಈ ಮನೆಯಲ್ಲಿ ಇರ್ತೀನಿ, ಇಲ್ಲ ಅಂದರೆ ಹೋಗ್ತೀನಿ ಅಂತ ಹೇಳಿದ್ರಂತೆ. ಅದಕ್ಕೆ ಇವರು ನನ್ನನ್ನು ಬಿಟ್ಟು ಹೋಗಬೇಡ, ಆಯಿತು, ನಿನ್ನ ಕಂಡೀಷನ್ಗೆ ನಾನು ಒಪ್ಕೊಂಡಿದ್ದೀನಿ ಅಂತ ಹೇಳಿದ್ರಂತೆ. ಅದಾದಮೇಲೆ ವೀಕ್ಲಿ 3 ಡೇಸ್, ವಾರದಲ್ಲಿ 3 ದಿನ ಆ ಹುಡುಗನ ಮನೆಗೆ ಕರೆಸ್ಕೊಳ್ಳೋದು. ಅಂದರೆ ಆತ ಗಂಡ ಇದ್ದಾಗಲೇ ಆ ಹುಡುಗನ ಮನೆಗೆ ಕರೆಸ್ಕೊಳ್ಳೋದು. ಆತ ಇವತ್ತು ಬಂದರೆ, ಅಂದರೆ ಇವತ್ತು ಬೆಳಗ್ಗೆ ಬಂದರೆ ನಾಳೆ ಬೆಳಗ್ಗೆ ಎದ್ದು ಹೋಗ್ತಾ ಇದ್ನಂತೆ. 3 ಡೇಸ್ ಅಂದರೆ ವೀಕ್ಲಿ 3 ಡೇಸ್ ಅವ್ರ ಮನೆಯಲ್ಲೇ ಬಂದು ಹೋಗ್ತಾ ಇದ್ನಂತೆ. ಸೊ ಅವ ಪಾಪ ಗಂಡ ಏನಿದ್ರಂತೆ, ನನಗೆ ಯಾವ ರೀತಿ ತೊಂದರೆ ಕೊಡ್ತಾ ಇರಲಿಲ್ಲ, ನನ್ನ ಜೊತೆನೂ ಚೆನ್ನಾಗಿದ್ಲು ಮೇಡಮ್ ಅಂತ. ಮತ್ತು ನನಗೂ ಇಷ್ಟು, ಸಾರಿ, ನನಗೆ ಅವರು ಈ ಥರ ಎಲ್ಲ ಇಷ್ಟೊಂದು ಮುಂದುವರಿತಾರೆ ಅಂತ ಇಷ್ಟ ಇರಲಿಲ್ಲ. ಸೊ ಇವಾಗ ನನಗೆ ಅದನ್ನೆಲ್ಲ ಸಹಿಸೋದಕ್ಕೆ ಆಗ್ತಾ ಇಲ್ಲ. ಅಂದರೆ ಆತ ಬರೋದು, ನನ್ನ ಎದುರುಗಡೆನೇ ಇರೋದು, ನಮ್ಮನೆಯಲ್ಲಿ ನಮ್ಮ ಬೆಡ್ ಮೇಲೇ ಆತ ಬಂದು ನನ್ನ ಹೆಂಡತಿ ಜೊತೆ ಮಲಗೋವಂಥದ್ದು. ಸೊ ಆಮೇಲೆ ಅವರಿಬ್ಬರು ಜೊತೆಯಲ್ಲಿದ್ದಾಗ ಇವ್ರನ್ನ ಏನೇನಕ್ಕೋ ಯೂಸ್ ಮಾಡ್ಕೊಳ್ಳೋದು, ಅದೆಲ್ಲ ಮಾಡ್ತಾ ಇದ್ರಂತೆ. ಅದಾದಮೇಲೆ ಮೇಡಮ್ ನನಗೆ ತುಂಬ ಬೇಜಾರಾಗ್ಬಿಟ್ಟಿದೆ, ನಾನು ಏನು ಮಾಡಬೇಕು ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ ನನ್ನನ್ನು. ಸೊ ಇದು ನಿಮಗೆ ಡೌಟ್ ಇದ್ದರೆ ಆತನೇ ಕಳಿಸಿರುವಂಥ ಒಂದು ಮೇಲ್, ಓಕೆನಾ? ನಾನು ಆ ಮೇಲ್ನ ಫೋಟೋ ತಗೊಂಡು ನಾನು ನಿಮಗೆ ಓದ್ತಾ ಇದ್ದೀನಿ. ಈ ಥರ ಎಲ್ಲ ನಿಜವಾಗ್ಲೂ ಇವಾಗಲೂ ನಡೆಯುತ್ತಾ? ಆಮೇಲೆ ನಾನು ಏನು ಹೇಳೋದಕ್ಕೆ ಇಷ್ಟಪಡ್ತೀನಪ್ಪ ಅಂದರೆ, ಇಷ್ಟ ಆಗಲಿಲ್ವಾ ಬಿಟ್ಬಿಟ್ಟು ಹೋಗ್ಬಿಡ್ಬೇಕು, ಡೈವರ್ಸ್ ಕೊಟ್ಟು ಆಯಿತು ಬೇಡ ನಿನ್ನ ಜೊತೆ ನನಗೆ ಬಾಳಕ್ಕೆ ಇಷ್ಟ ಇಲ್ಲ, ಇಲ್ಲ ಅವರೇ ಹೇಳ್ದಂಗೆ ಸೆಕ್ಷುವಲ್ ಲೈಫು ಚೆನ್ನಾಗಿತ್ತು, ಫ್ಯಾಮಿಲಿ ಲೈಫು ಚೆನ್ನಾಗಿತ್ತು ಅಂದರೆ ಏನಕ್ಕೆ ಈ ಥರದ್ದೆಲ್ಲ ಅವಶ್ಯಕತೆ ಇರುತ್ತಾ? ಅದರಲ್ಲೂ ಆಕೆಗಿಂತ ಚಿಕ್ಕ ಹುಡುಗ ಅಂತೆ, ಓಕೆನಾ? ಸೊ ಆ ಹುಡುಗನ ಜೊತೆ ಈ ಥರ ಎಲ್ಲ ರಿಲೇಷನ್ಶಿಪ್ ಇಟ್ಕೊಂಡು ಅದು ಗಂಡನ ಎದುರುಗಡೆಯನ್ನೇ ಆ ಹುಡುಗನ ಮನೆಗೆ ಕರೆಸ್ಕೊಳ್ಳೋದು, ಮನುಷ್ಯತ್ವ ಇದ್ದವರು ಯಾರಾದರೂ ಈ ಕೆಲಸ ಮಾಡ್ತಾರ? ಆ ಗಂಡನ ಎದುರುಗಡೆನೆ ಇಬ್ಬರು ಮಲ್ಗೋವಂಥದ್ದು, ಬೇರೆ ಎಲ್ಲ ಮಾಡುವಂಥದ್ದು, ಆ ಕೆಲಸಕ್ಕೆ ಇವ್ರನ್ನ ಯೂಸ್ ಮಾಡ್ಕೊಳ್ಳೋ ಅಂಥದ್ದು, ಅದೆಲ್ಲ ಎಷ್ಟು ಸರಿ ಇರುತ್ತೆ? ನಿಜವಾಗ್ಲೂ ಅಸಹ್ಯ ಅನ್ಸೋದಿಲ್ವಾ ಇದೆಲ್ಲ? ದಯವಿಟ್ಟು ಯಾರು ಈ ಥರ ಮಾಡೋದಕ್ಕೆ ಹೋಗಬೇಡಿ. ನನಗಂತೂ ಇದನ್ನು ಕೇಳಿ ನಿಜವಾಗ್ಲೂ ಇದು ಸಾಧ್ಯನಾ ಅಂತ ಕೇಳಿದಕ್ಕೆ, ಹೌದು ಮೇಡಮ್, ನನಗಂತೂ ದಿನ ನರಕ ಆಗ್ಬಿಟ್ಟಿದೆ. ಈ ಕಡೆ ಅವಳನ್ನ ಕಳ್ಕೊಂಡು ಬದುಕಕ್ಕೂ ಆಗ್ತಾ ಇಲ್ಲ, ಈ ಕಡೆ ಇದನ್ನೆಲ್ಲ ನೋಡಿಕೊಂಡು ಬದುಕಕ್ಕಾಗ್ತಾ ಇಲ್ಲ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಅಂತ. ಸೊ ನನಗನ್ಸೋದಿಷ್ಟೇ, ಗೊತ್ತಿಲ್ಲ ಇದೆಲ್ಲ ಎಲ್ಲಿವರೆಗೂ ನಡೆಯುತ್ತೆ ಏನು ಅಂತ. ಬೆಟರ್ ನೀವು ಆಕೆನ ಆಕೆ ಪಾಡಿಗೆ ಬಿಟ್ಬಿಟ್ಟು, ಏನು ಈ ಕಾಲೇಜ್ ಹುಡುಗನ್ನ ಲವ್ ಮಾಡ್ತಿದ್ದಾರೆ ಅಂತ ಹೇಳಿದ್ರಿ ಅಲ್ವಾ, ಸೊ ಬಿಟ್ಬಿಟ್ಟು ಇರೋದು ಬೆಟರ್. ಏನಕ್ಕಪ್ಪ ಅಂದರೆ ನಿಮ್ಮನೆಗೆ ಆತ ಬಂದಾಗ ಯಾರೋ ನಾಲ್ಕು ಜನ ಓಕೆ ನೋಡಿ ಚಿಕ್ಕೋರು ಅಂತ ಹೇಳಿದರೆ ಯಾರೋ ಅಂತ ತಿಳ್ಕೊಂಡಿರ್ಬೋದು. ಬಟ್ ಅದೇ ಕಂಟಿನ್ಯೂ ಆದಾಗ ನಿಮಗೂ ಜನ ನೋಡೋ ರೀತಿ ಚೇಂಜ್ ಆಗಿಬಿಡುತ್ತೆ, ಓಕೆನಾ? ಆಮೇಲೆ ಮೇ ಬಿ ಎಷ್ಟೋ ಜನ ಅನ್ಕೋಬೋದು, ನಿಮ್ಮಲ್ಲೇ ಏನಾದರೂ ತೊಂದರೆ ಇರ್ಬೋದೇನೋ, ನಿಮ್ಮಲ್ಲೇ ಆಕೆಗೆ ಏನಾದರೂ ಸೆಕ್ಷುವಲ್ ಲೈಫಲ್ಲಿ ನಿಮ್ಮಿಬ್ರು ಮಧ್ಯೆ ಚೆನ್ನಾಗಿರಲ್ಲ, ಚೆನ್ನಾಗಿ ಇಲ್ಲ, ಸೊ ಅದಕ್ಕೋಸ್ಕರ ಆಕೆ ಆ ಥರ ಮಾಡ್ತಿದ್ದಾರೆ ಏನೋ ಅನ್ನೋ ಡೌಟ್ಸ್ ಎಲ್ಲ ಬಂದ್ಬಿಡುತ್ತೆ. ಸೊ ನೀವು ಮೇಲ್ ಮಾಡಿದ್ರಿ ಇದಕ್ಕೆ ಏನು ಮಾಡಬೇಕು, ಒಂದು ಸೊಲ್ಯೂಷನ್ ಹೇಳಿ ಅಂತ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಈ ಥರ ಸಿಚುವೇಶನ್ ಮೇ ಬಿ ಯಾರೂ ಫೇಸ್ ಮಾಡಿಲ್ಲ ಅನ್ಸುತ್ತೆ, ಓಕೆನಾ? ನನಗೆ ಗೊತ್ತಿರೋ ಪ್ರಕಾರ ಈ ಥರದ್ದೆಲ್ಲೂ ನಡೆದಿರೋಕ್ಕೆ ಸಾಧ್ಯನೇ ಇಲ್ಲ ಅನ್ಸುತ್ತೆ. ಸೊ ನೀವು ಸೊಲ್ಯೂಷನ್ ಕೇಳಿದ್ರಿ, ನಾನು ಹೇಳಿದ್ದೀನಿ, ಬೆಟರ್ ನೀವು ಅವರಿಂದ ದೂರ ಇರುವಂಥದ್ದು. ಏಕೆಂದರೆ ಕಣ್ಣಿಗೆ ಕಾಣದೆ ಎಲ್ಲೋ ಏನೋ ನಡೆಯುತ್ತೆ ಅಂದರೆ ಅದು ಓಕೆ, ಬಟ್ ವಾರದಲ್ಲಿ 3-4 ದಿನ ನಿಮ್ಮ ಕಣ್ಣೆದುರುಗಡೆನೆ ಈ ಥರದ್ದೆಲ್ಲ ನಡೆಯುತ್ತೆ ಅಂದರೆ ನಿಜವಾಗ್ಲೂ ನೀವು ಅದು ಹೆಂಗೆ ಸಹಿಸ್ಕೊಂಡಿದ್ದೀರಾ ಅಂತ ನನಗೆ ದೇವ್ರ ಹಣೆಗೆ ಗೊತ್ತಿಲ್ಲ. ಸೊ ನೀವು ನನ್ನನ್ನು ಸೊಲ್ಯೂಷನ್ ಕೇಳಿದ್ದಕ್ಕೆ ಇದಿಷ್ಟೇ ನಾನು ಹೇಳೋದಕ್ಕೆ ಸಾಧ್ಯ. ಬೆಟರ್ ನೀವು ಅವರಿಂದ ದೂರ ಇರೋದು. ಅದು ನಿಮ್ಮ ಮನಸ್ಶಾಂತಿಗೆ, ಏನು ಮೈಂಡ್ಗೆ ಎರಡಕ್ಕೂ ಒಳ್ಳೆಯದು, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಯಾಕೆಂದರೆ ಈ ಥರದ್ದೆಲ್ಲ ಕಣ್ಣೆದುರುಗಡೆ ನೋಡಿಕೊಂಡು ಇದ್ದಾಗ ದಿನ ಅಳೋರ್ಗೆ ಸಾಯೋರು ಯಾರೋ ಅನ್ನೋ ಥರ ಆಗ್ಬಿಡತ್ತೆ. ಸೊ ಅದಕ್ಕೆ ಬೆಟರ್ ನೀವು ಅವರಿಂದ ದೂರ ಇದ್ಬಿಟ್ಟು ದಯವಿಟ್ಟು ಚೆನ್ನಾಗಿರಿ. ಇನ್ನೊಬ್ರನ್ನ ಯಾರಾದರೂ ಒಳ್ಳೆಯವ್ರು ಸಿಗ್ತಾರೆ, ಮದುವೆ ಮಾಡ್ಕೊಂಡು ಚೆನ್ನಾಗಿರಿ. ಏನು ಅವರೊಬ್ಬರೇ ಏನು ಇದೆಲ್ಲ ಅಲ್ವಾ, ಆಪ್ಷನ್ಗಳು ತುಂಬ ಇರುತ್ತೆ. ಸೊ ನಿಮ್ಮ ಲೈಫ್ನ ನೀವು ನೋಡ್ಕೊಳ್ಳೋದು ಬೆಟರ್. ಇದಾಗಿತ್ತು ಇವತ್ತಿನ ಟಾಪಿಕ್. ನಿಮಗೆ ಏನು ಅವ್ರಿಗೆ ಸೊಲ್ಯೂಷನ್ ಕೊಡಬೇಕು ಅನಿಸುತ್ತೆ, ಪ್ಲೀಸ್ ನನಗೆ ಕಾಮೆಂಟ್ ಮಾಡಿ ಹೇಳಿ. ಬಟ್ ಏನಂದರೆ ಕೆಟ್ಟದಾಗೆಲ್ಲ ಕಾಮೆಂಟ್ ಮಾಡಬೇಡಿ, ಓಕೆನಾ? ಪ್ಲೀಸ್, ಇದು ನನ್ನ request. Thank you so much video ನೋಡೋದಕ್ಕೆ. ಹಾಗೆ subscribe ಮಾಡೋದನ್ನು ಮರಿಬೇಡಿ, ಇವಾಗಲೇ subscribe ಮಾಡಿ.